ಎಲ್ಲ ನನ್ನ VISHWADARSHAKA ಬಂಧು ಮಿತ್ರರಿಗೆ ಸ್ವಾಗತ. ನವೆಂಬರ್ ಹತ್ತು ಸಂಜೆ ಆರು ಐವತ್ತೆರಡಕ್ಕೆ delhiಯ ರೆಡ್ ಫೋರ್ಟ್ ಮುಂದೆ ಇರುವಂತಹ ಸಿಗ್ನಲ್ನಲ್ಲಿ ಒಂದು I twenty ಕಾರ್ನಲ್ಲಿ ಡಾಕ್ಟರ್ ಉಮರ್ ಅಹ್ಮದ್ ಅನ್ನುವಂಥ ವ್ಯಕ್ತಿ ಬಂದು ನಿಲ್ತಾನೆ. ವಿತಿನ್ ಫ್ಯೂ ಮಿನಿಟ್ಸ್ನಲ್ಲಿ ಆ ಕಾರು ಸ್ಫೋಟ ಆಗುತ್ತೆ. ಅದರದ್ದು ಇಂಪ್ಯಾಕ್ಟ್ ಹೇಗಿತ್ತು ಅಂದರೆ ಟ್ವೆಲ್ವ್ ಮೆಂಬರ್ಸ್ ಪ್ಲಸ್ ಇಂಜುರಿ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದರೆ ಆ ಕೌಂಟಿನ ಇನ್ಕ್ರೀಸ್ ಆಗ್ತಾನೆ ಇದೆ. ಸುತ್ತ ಒಂದು ನೈನ್ ಹಂಡ್ರೆಡ್ ಮೀಟರ್ಸ್ವರೆಗೂ ಹರಡಿತ್ತು. ಎಲ್ಲರೂ ಸ್ಟಾರ್ಟಿಂಗ್ನಲ್ಲಿ ಇದೊಂದು ಸಿಲಿಂಡರ್ ಸ್ಫೋಟ ಆಗಿದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಒಂದು ಸಿಲಿಂಡ್ರಿಂದ ಆಗಿದ್ರೆ ಅದು ಕೇವಲ ಆ ಕಾರ್ಗೆ ಮಾತ್ರ ಇಂಪ್ಯಾಕ್ಟ್ ಆಗ್ತಿತ್ತು. ಇಷ್ಟು ಜೋರಾಗಿ ಆಗಿರೋದ್ರಿಂದ ಇದು ಪಕ್ಕ ಉಗ್ರರ ದಾಳಿನೇ ಅಂತ ಗೊತ್ತಾಗುತ್ತೆ. ಮತ್ತೆ ಇಷ್ಟೆಲ್ಲ ಆಗ್ತಿದ್ರೆ ನಮ್ಮ ಇಂಡಿಯನ್ ಇಂಟೆಲಿಜೆನ್ಸ್ ಟೀಮ್ ಏನು ಮಾಡ್ತಿದ್ದಾರೆ ಅಂತಲೂ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಆದರೆ ನನಗನ್ಸೋ ಪ್ರಕಾರ ನಮ್ಮ ಇಂಡಿಯನ್ ಇಂಟೆಲಿಜೆನ್ಸ್ ಟೀಮಿಂದನೇ ಇದು ಹೊರಗೆ ಬಂತು ಅಂತ. ಇಲ್ಲ ಅಂದರೆ ಇನ್ನೂ ಏನೋ ದೊಡ್ಡದಾಗಿ ಆಗ್ತಾ ಇತ್ತು. ಯಾಕಂದರೆ ಈ ಸ್ಫೋಟ ಆಗೋಕ್ಕೂ ಸ್ವಲ್ಪ ದಿನಗಳ ಮುಂಚೆ ಪೊಲೀಸರು ಕೆಲವೊಂದು ಇನ್ಫಾರ್ಮೇಷನ್ ಮೂಲಕ November sixth doctor Adil Ahmed Rather ಅನ್ನು ಮತ್ತೆ November seventh doctor Ahmed Mohiuddin ಸೈಯದ್ನ arrest ಮಾಡ್ತಾರೆ. ಈ ವ್ಯಕ್ತಿ ಅಂತೂ ಒಂದು ರಸಾಯನನ ಕ್ರಿಯೇಟ್ ಮಾಡಿ ಸಾವಿರಾರು ಜನರನ್ನ ಸಾಯಿಸೋಕೆ ನೋಡ್ದ, ಆದರೆ ಸಿಕ್ಕಾಕೊಂಡ. ಮತ್ತೆ November ninth doctor Muzammil Shakeel and doctor Shaheen Shahid ಇವರನ್ನೆಲ್ಲ arrest ಮಾಡ್ತಾರೆ. ಅದರಲ್ಲಿ ಮೋಸ್ಟ್ ಆಫ್ ದೆಮ್ ಡಾಕ್ಟರ್ಸೇ. ಅವ್ರ ಜಾಗಗಳಲ್ಲಿ ರೈಡ್ ಮಾಡಿದಾಗ ದಾಳಿ ಮಾಡೋಕ್ಕೆ ಬೇಕಾಗಿರುವಂಥ ತುಂಬ ವಸ್ತುಗಳು ಅಲ್ಲಿ ಸಿಕ್ತು. ನಾನಿಲ್ಲಿ ಅದರ ಹೆಸರನ್ನ ಹೇಳ್ಬೋದಿತ್ತು, ಆದರೆ ಅದು ಎಜುಕೇಷನ್ ಪರ್ಪಸ್ಗೆ ಮಾತ್ರ ಯೂಸ್ ಆಗುತ್ತೆ. ಮತ್ತು ಆ ಎಜುಕೇಷನ್ನು ಈ ಥರ ಕೆಲಸಗಳಿಗೆ ಮಾತ್ರ ಯೂಸ್ ಆಗೋದ್ರಿಂದ ಆ ನೇಮ್ನ ಹೇಳ್ದೇ ಇರೋದೇ ಒಳ್ಳೇದು ಅಂತ ಅನಿಸ್ತು. ಹೀಗೆ ಒಬ್ಬೊಬ್ಬರನ್ನೇ ಅರೆಸ್ಟ್ ಮಾಡ್ತಿರ್ಬೇಕಾದ್ರೆ ಹರಿಯಾಣದ ಒಂದು ಡಾಕ್ಟರ್ ಬಳಿ ನಿಯರ್ಲಿ ತ್ರೀ ತೌಸಂಡ್ ಕೆ ಜಿಯಷ್ಟು ಸ್ಫೋಟಕಕ್ಕೆ ಬಳಸುವ ವಸ್ತುಗಳು ಸಿಕ್ತು. ಆಗ ಪೊಲೀಸವ್ರಿಗೆ ಅರ್ಥ ಆಗಿತ್ತು ಇವರೆಲ್ಲ ದೊಡ್ಡದಾಗಿ ಏನೋ ಪ್ಲ್ಯಾನ್ ಮಾಡ್ತವ್ರೆ ಅಂತ. ಆ ತ್ರೀ ತೌಸಂಡ್ ಕೆ ಜಿಯಿಂದ ಏನಾದರೂ ದಾಳಿ ಮಾಡಿದರೆ ಹೇಗಿರೋದು ಗೊತ್ತಾ? ಲೈಕ್ ನೀವೆಲ್ಲ ಪುಲ್ವಾಮಾ ಅಟ್ಯಾಕ್ನ ನೋಡಿರ್ತೀರ, ಅದರಲ್ಲಿ ತ್ರೀ ಹಂಡ್ರೆಡ್ ಕೆ ಜಿಯಷ್ಟು ಮೆಟೀರಿಯಲ್ ಇತ್ತು. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇನ್ನು ತ್ರೀ ತೌಸಂಡ್ ಕೆ ಜಿದು ಪ್ರಭಾವ ಹೇಗಿರುತ್ತೆ ಅಂತ. ಇವೆಲ್ಲ ನ್ಯೂಸ್ ಗೊತ್ತಾದಂಗೆ ಇವಾಗ ಈ ಸ್ಫೋಟದಲ್ಲಿ ಇನ್ವಾಲ್ವ್ ಆದ ವ್ಯಕ್ತಿಗೆ ಎಲ್ಲಿ ಅವನನ್ನು ಹಿಡ್ಕೊಬಿಡ್ತಾರೋ ಅಂತ ಅವನ ಹತ್ರ ಇದ್ದಂಥ ಮೆಟೀರಿಯಲ್ನ ಅವ್ರು ಹಿಡಿಯೋಕ್ಕೂ ಮುಂಚೆ ಇವನೇ ಎಲ್ಲಾದರೂ ಸ್ಫೋಟಿಸ್ಬಿಡೋಣ ಅಂತ ಅನ್ಕೊಂಡ. ಅದಕ್ಕೆ ಈ ಥರ ಮಾಡಿರ್ಬೋದು ಅಂತ ಅನ್ನಿಸ್ತಾ ಇದೆ. ಅದು ರೆಡ್ ಫೋರ್ಟ್ ಮುಂದೆನೇ ಯಾಕಂದರೆ ಇವಾಗ ದೊಡ್ಡ ದೊಡ್ಡ ಸಿಟೀಸ್ನಲ್ಲಿ ಮಂಡೇ ಈವ್ನಿಂಗ್ ಪಕ್ಕ ಜಾಸ್ತಿ ಜನ ಇರ್ತಾರೆ. ಅದು ರೆಡ್ ಫೋರ್ಟ್ ಹತ್ರ ಮೆಟ್ರೋ ಸ್ಟೇಷನ್ ಇದೆ, ಪ್ಲಸ್ ಸಿಗ್ನಲ್ ಇರೋದ್ರಿಂದ ಇದೇ ಕರೆಕ್ಟ್ ಪ್ಲೇಸ್ ಅಂತ ಅನ್ಕೊಂಡು ಈ ಜಾಗದಲ್ಲಿ ಮಾಡಿರ್ಬೋದು. ಇವರೆಲ್ಲ ಟೆಲಿಗ್ರಾಮ್ ಮೂಲಕ ಕಮ್ಯುನಿಕೇಟ್ ಮಾಡ್ತಿದ್ರು ಅಂತ ಗೊತ್ತಾಗಿದೆ. ನಾರ್ಮಲ್ ಕಾಲ್ನಲ್ಲಿ ಮಾಡಿದ್ರೆ ಕಾಲ್ನ ಆಲ್ವೇಸ್ ಪೊಲೀಸ್ ಅವರು ಟ್ಯಾಪ್ ಮಾಡ್ತಿರ್ತಾರೆ ಹಾಗೂ ಎಷ್ಟೊಂದು ಇನ್ಸಿಡೆಂಟ್ಸ್ನ ಆಗದೇ ಇರೋ ಥರ ತಡೆದಿದ್ದಾರೆ. ಬಟ್ ಡ್ಯೂ ಟು ಇದೊಂದು ಕಾನ್ಫಿಡೆನ್ಷಿಯಲ್ ಮ್ಯಾಟರ್ ಆಗಿರೋದ್ರಿಂದ ಆ ರಿಪೋರ್ಟ್ನ ಎಲ್ಲೂ ಹೊರಗಡೆ ಹೇಳೋದಿಲ್ಲ. ಇವಾಗ್ಲೂ ಆಲ್ಮೋಸ್ಟ್ ಎಲ್ಲರನ್ನೂ ಒಬ್ಬರಿಂದ ಒಬ್ಬರನ್ನ ಹಿಡಿತಿದ್ರು. ಇನ್ನು ಸ್ವಲ್ಪ ಬೇಗ ಆಗಿದ್ರೆ ಈ ಇನ್ಸಿಡೆಂಟ್ ಕೂಡ ಆಗ್ತಿರ್ಲಿಲ್ಲ. ಈ ಒಂದು ಇನ್ಸಿಡೆಂಟಿಂದ ಅರ್ಥ ಆಗುತ್ತೆ ಉಗ್ರರು ಯಾರು ಬೇಕಾದ್ರೂ ಆಗ್ಬೋದು ಅಂತ. ಅದು ಓದ್ದವರಾದ್ರೂ ಆಗ್ಬೋದು, ಓದದೇ ಇರೋರಾದ್ರೂ ಆಗಿರ್ಬೋದು, ದುಡ್ಡು ಇರೋರಾದ್ರೂ ಇಲ್ಲದೆ ಇರೋರಾದ್ರೂ. ಯಾಕಂದ್ರೆ ಇದರಲ್ಲಿ ಇನ್ವಾಲ್ವ್ ಆಗಿರೋ ಪ್ರತಿಯೊಬ್ಬರು ಡಾಕ್ಟರ್ಸೇ. ಒಂದು ಗ್ರೂಪ್ ಆಫ್ ಡಾಕ್ಟರ್ಸ್ ಎಲ್ಲ ಸೇರಿ ಈ ಥರ ಮಾಡಿದಾರೋ ಇಲ್ಲ ಡಾಕ್ಟರ್ಸ್ನ ಯೂಸ್ ಮಾಡಿಕೊಂಡು ಶತ್ರುಗಳು ಈ ಥರ ಮಾಡಿದಾರೋ ಗೊತ್ತಿಲ್ಲ. ಒಂದಂತೂ ಸತ್ಯ, ಲಾಸ್ಟ್ ಟೈಮ್ ಅಟ್ಯಾಕ್ ಆದಾಗಲೇ ರಿಪ್ಲೈ ಆಪರೇಷನ್ ಸಿಂಧೂರ್ನ ಎಲ್ಲರೂ ನೋಡಿರ್ತಾರೆ. ಮತ್ತೇನಾದ್ರೂ ಅಟ್ಯಾಕ್ ಆದ್ರೆ ಅದು ಆಕ್ಟ್ ಆಫ್ ವಾರ್ ಅಂತಾನೆ ಡಿಕ್ಲೇರ್ ಮಾಡ್ತೀನಿ ಅಂತ ಪಿ ಎಂ ಮೋದಿ ಅವರು ಹೇಳಿದ್ರು. ಆದ್ರೆ ಈ ಒಂದು ಸ್ಫೋಟ ಆಗಿದ್ ಕೂಡಲೇ ಪಾಕಿಸ್ತಾನವರು ಇದು ನಾವು ಮಾಡಿಲ್ಲ ಅಂತ ಅಂತಿದ್ದಾರೆ. ಇನ್ನ ನಾವು ಕನ್ಫರ್ಮೇ ಮಾಡ್ದಿರಾ ಯಾಕೆ ಅವ್ರು ಅಷ್ಟು ಎದುರ್ತಾ ಇದ್ದಾರೆ? ಇನ್ನೊಂದು ಡೌಟ್ ಏನಂದ್ರೆ ಈ ಥರ ದಾಳಿ ಏನನ್ನ ಮಾಡೋಕ್ಕೂ ಮುಂಚೆ ಇನ್ಫಾರ್ಮ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು. ಇಲ್ಲ ಇದು ಯಾವಾಗೋ ಆಗಬೇಕಿತ್ತು, ಆದರೆ ಆಕ್ಸಿಡೆಂಟ್ ಅಥವಾ ಸಿಕ್ಕಾಕೊಂತೀನಿ ಅನ್ನೋ ಭಯದಲ್ಲಿ ಇವಾಗಲೇ ಮಾಡಿದ್ರು ಅಂದ್ರೂ ಮಾಡಿದ್ಮೇಲಾದರೂ ನಾವೇ ಮಾಡಿದ್ವಿ ಅಂತ ಯಾವುದಾದ್ರೂ ಉಗ್ರವಾದಿಗಳ ಗುಂಪು ಹೇಳಬೇಕಿತ್ತಲ್ಲ, ಯಾಕೆ ಯಾರು ಹೇಳ್ತಾ ಇಲ್ಲ? ಇಲ್ಲ ಇದು ಯಾವುದೋ ಬೇರೆ ಗುಂಪೇ ಮಾಡಿದೆ ಅಂದರೂ ಅವ್ರಿಗೆ ಈ ವಸ್ತುಗಳೆಲ್ಲ ಯಾರು ಸಪ್ಲೈ ಮಾಡಿದ್ರು? ಇವೆಲ್ಲದಕ್ಕೂ ಸ್ವಲ್ಪ ದಿನಗಳಲ್ಲೇ ಆನ್ಸರ್ ಸಿಗುತ್ತೆ. ಅದಕ್ಕೂ ಮುಂಚೆ ಎಲ್ಲ ಮೇಜರ್ ಸಿಟೀಸ್ನ ಹೈ ಅಲರ್ಟ್ನಲ್ಲಿ ಇಟ್ಟಿದ್ದಾರೆ. Not only in North India, even South ಇಂಡಿಯಾದಲ್ಲೂ safe ಆಗಿದ್ರೆ ಬೆಸ್ಟ್ ಅಂತ ನನ್ನ ಅನಿಸಿಕೆ. ಯಾಕಂದರೆ ಈ ಇನ್ಸಿಡೆಂಟ್ನ ನೋಡ್ತಿದ್ರೆ ಇನ್ನೊಂದು ಡೌಟ್ ಬರುತ್ತೆ. ಅದೇನಂದರೆ ಇಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಇದ್ದ ಉಗ್ರರನ್ನು ಒಬ್ಬೊಬ್ಬರನ್ನೇ ಅರೆಸ್ಟ್ ಮಾಡ್ತಿರ್ಬೇಕಾದ್ರೆ ಈ ವ್ಯಕ್ತಿ ಅಫಿಷಿಯಲ್ ಆಗಿ ಬೇರೆ ಇನ್ನ ಸೀಕ್ರೆಟ್ ಪ್ಲೇಸಸ್ನಲ್ಲಿ ಸ್ಫೋಟ ಮಾಡೋಕ್ಕೆ ಕಾಯ್ತಾ ಇರೋರ್ಗೆಲ್ಲರಿಗೂ ಇನ್ಫಾರ್ಮೇಷನ್ ಕೊಡ್ತಾ ಇರೋ ಥರ ಇದೆ. ಎಲ್ಲಿ ಆದರೆ ಅಲ್ಲಿ ಜನ ಜಾಸ್ತಿ ಇದ್ದರೆ ಅಲ್ಲಿ ಪೊಲೀಸರು ಹಿಡಿಯೋಕ್ಕೂ ಮುಂಚೆ ಸ್ಫೋಟ ಮಾಡಿಬಿಡಿ ಅಂತ. ಏನೇ ಆದರೂ ಇದರಲ್ಲಿ ಏನನ್ನ ಪಾಕಿಸ್ತಾನದ ಈ ಲಿಂಕ್ ಇದೆ ಅಂತ ಗೊತ್ತಾದರೆ ಇಂಡಿಯಾ ಇದಕ್ಕೆ ಇಲ್ಲಿವರೆಗೂ ಯಾವಾಗಲೂ ಕೊಡದೇ ಇರೋ ರಿಪ್ಲೈನ ಕೊಡಬೇಕು ಅಂತ ಬಯಸ್ತೀನಿ. ಹಾಗೂ ಆ ದಾಳಿನಲ್ಲಿ ಸತ್ತಿರೋ ಎಲ್ಲರಿಗೂ ಶಾಂತಿ ಸಿಗಲಿ ಅಂತ ಕೋರ್ಕೊತೀನಿ. ಪ್ಲಸ್ ನೀವು ಕೂಡ ಮಾಡಬೇಕಾಗಿರೋ ಕೆಲಸ ಏನಂದರೆ ಈ ಸಿಚುವೇಷನಲ್ಲಿ ಫೇಕ್ ನ್ಯೂಸ್ನ ಎಲ್ಲ ಸ್ಪ್ರೆಡ್ ಮಾಡಬೇಡಿ. ಅದ್ರ ಬದಲು ಈ ವಿಡಿಯೋನ ಶೇರ್ ಮಾಡಿ. ಇದರಲ್ಲಿ ನಾನು ಯಾವುದೇ ಊಹಾತ್ಮಕ ವಿಷಯಗಳನ್ನು ತಿಳಿಸಿಲ್ಲ, ಬರೀ ವಾಸ್ತವವಾಗಿ ಏನಾಗಿದೆಯೋ ಅದನ್ನು ತಿಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ನನ್ನ ಅಪ್ಡೇಟ್ ಬಂದರೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೋಪಾನ.